ಫ್ರೆಂಡ್ಸ್, ಇವತ್ತಿನ ಎಪಿಸೋಡು ಬ್ಲೀಡಿಂಗ್ ಸ್ಟಾಪ್ ಮಾಡಲು ಕಲರ್ ಪರಿಹಾರ. ಏನೇ ಬ್ಲೀಡಿಂಗ್ ಸ್ಟಾಪ್ ಮಾಡಲು ಎರಡು ಕಲರ್ ಬೇಕು, ಒಂದು ಸ್ಕೈ ಬ್ಲೂ, ಒಂದು ಯೆಲ್ಲೋ. ಎರಡು ಕಲರಿಂದ ಬ್ಲೀಡಿಂಗ್ ಸ್ಟಾಪ್ ಮಾಡೋದು. ಫಸ್ಟು ನಿಮ್ಮ ಎಡಗೈ ಎಡಗೈಯ ಕಿರುಬೆರಳ ಎರಡನೇ ಜಾಯಿಂಟ್, ನಿಮ್ಮ ಎಡಗೈ ಕಿರುಬೆರಳ ಎರಡನೇ ಜಾಯಿಂಟ್ ಇದೆ. ಎರಡನೇ ಜಾಯಿಂಟ್ನ ಸ್ವಲ್ಪ ಕೆಳಗೆ ಇಲ್ಲಿ ಎರಡನೇ ಜಾಯಿಂಟ್ ಮಧ್ಯೆ ಬರುತ್ತದೆ. ಇದಕ್ಕೆ ಎರಡನೇ ಜಾಯಿಂಟ್ ಮಧ್ಯೆ ಜಾಯಿಂಟ್, ಇದ್ರ ಕೆಳಗಡೆ ಇಲ್ಲಿ ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಬರುತ್ತೆ. ಇಲ್ಲಿ ಇಲ್ಲಿ ಸ್ಕೈ ಬ್ಲೂ ಹಚ್ಬೇಕು. ಇಲ್ಲಿ ಈ ಜಾಗ ಸ್ಟಮಕ್ ರಿಫ್ಲೆಕ್ಸ್ ಬರುತ್ತೆ. ಇಲ್ಲಿ ಇದಕ್ಕೆ ಸ್ಕೈ ಬ್ಲೂ ಹಚ್ಚಿದ್ರೆ ಇದು ಈ ಬೆಳಗ್ಗೆ ಸ್ಕೈ ಬ್ಲೂ ಹಚ್ಬೇಕು. ಅದೇ ರೀತಿ ನೀವು ಬಲಗೈ ಬಲಗೈ ಉಂಗುರ ಬೆರಳ ಎರಡನೇ ಜಾಯಿಂಟ್ ಕೆಳಗಡೆ ಹಳದಿ ಹಚ್ಬೇಕು. ನಿಮ್ಮ ಬಲಗೈ ಬಲಗೈಯ ರಿಂಗ್ ಫಿಂಗರ್, ಈ ಫಿಂಗರ್ ಮಧ್ಯೆ ಈ ಜಾಯಿಂಟಿನ ಕೆಳಗಡೆ ಇಲ್ಲಿ ಎಲ್ಲ ಹಚ್ಬೇಕು. ಇಲ್ಲಿ ಇಲ್ಲಿ ಇದು ಇದು ಸ್ಟಮಕ್ ರಿಫ್ಲೆಕ್ಸ್. ಇಲ್ಲಿ ಹೌದು, ಇದು ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಹಚ್ಬೇಕು. ಇದಕ್ಕೆ ಎಲ್ಲ ಹಚ್ಬೇಕು. ನಿಮ್ಮ ಎಡಗೈ ಕಿರುಬೆರಳು ಮಧ್ಯ ಜಾಯಿಂಟ್ ಕೆಳಗಡೆ ಇಲ್ಲಿ ಸ್ಕೈ ಬ್ಲೂ ಹಚ್ಬೇಕು. ಅದೇ ನಿಮ್ಮ ಬಲಗೈ ಬಲಗೈಯ ರಿಂಗ್ ಫಿಂಗರ್ ಈ ಈ ಜಾಯಿಂಟ್ ಈ ಜಾಯಿಂಟ್ ಕೆಳಗಡೆ ಇಲ್ಲಿ ಎಲ್ಲ ಹಚ್ಬೇಕು. ಈ ರೀತಿ ಹಚ್ತಾ ಬಂದರೆ ಎನಿ ಬ್ಲೀಡಿಂಗು ಸ್ಟಾಪ್ ಆಗುತ್ತೆ. ಇದು ಯಾಕೆ ಬರುತ್ತೆ ಅಂದರೆ ವಾಯುತತ್ವ ಮತ್ತು ಅಗ್ನಿತತ್ವ ಜಾಸ್ತಿ ಆದಾಗಿಂದ ಅದು ಬ್ಲೀಡಿಂಗ್ ಆಗ್ತಾ ಇರುತ್ತೆ. ವಾಯುತತ್ವ ಅಗ್ನಿತತ್ವ ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ ಅದು ಬ್ಲೀಡಿಂಗ್ ಸ್ಟಾ ಆಗುತ್ತೆ. ಆವಾಗ ಈ ಕಲರ್ ಹಚ್ಬೇಕು. ಎರಡು ಕಲರ್ ಎರಡು ಬೆಳೆ ಹಚ್ಚಿದ್ರೆ ನಿಮ್ಮ ಎಡಗೈ ಕಿರುಬೆರಳ ಮಧ್ಯ ಮಧ್ಯ ಜಾಯಿಂಟಿನ ಕೆಳಗಡೆ ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಬರುತ್ತೆ, ಇಲ್ಲಿ ಸ್ಕೈ ಬ್ಲೂ ಹಚ್ಬೇಕು. ಅದೇ ನಿಮ್ಮ ಬಲಗೈ ರಿಂಗ್ ಫಿಂಗರ್ ಮಧ್ಯ ಜಾಯಿಂಟ್ ಕೆಳಗಡೆ ಇಲ್ಲಿ ಇದು ಸ್ಟಮಕ್ ರಿಫ್ಲೆಕ್ಸ್, ಇದು ಸ್ಟಮಕ್ ರಿಫ್ಲೆಕ್ಸ್. ಇವ ಇಲ್ಲಿ ಹಳದಿ ಹಳದಿ ಕಲರ್ ಹಚ್ಬೇಕು. ಎಲ್ಲೋ ಹಚ್ತಾ ಅಂದ್ರೆ ನಿಮ್ಮ ಬ್ಲೀಡಿಂಗ್ ಸ್ಟಾಪ್ ಆಗುತ್ತೆ. ಇದು ಒಂದು ಎರಡು ಮೂರು ದಿನ ಹಚ್ಚಿ ಗೊತ್ತಾಗುತ್ತೆ. ಸ್ಟಾಪ್ ಆದರೆ ಸ್ಟಾಪ್ ಮಾಡೋದು ನಿಲ್ಲಿಸ್ಬಿಡಿ. ಬ್ಲೀಡಿಂಗ್ ಸ್ಟಾಪ್ ಆದ್ಮೇಲೆ ಇದು ಸ್ಟಾಪ್ ಮಾಡ್ಬೇಕು. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.